ಡೆಂಗಿ ನಿಯಂತ್ರಣ ಜಾಗೃತಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಲಯದ ಕೃಷ್ಣರಾಜಪುರ ಆರೋಗ್ಯ ಕೇಂದ್ರದ ವತಿಯಿಂದ ಡೆಂಗಿ ನಿಯಂತ್ರಣ ಜಾಗೃತಿ ಜಾಥಾವನ್ನು ಆಯೋಜಿಸಲಾಗಿತ್ತು. ಕೃಷ್ಣರಾಜಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರತಿ ಶುಕ್ರವಾರದ ವಾರಕ್ಕೆ ಒಂದು ದಿನ ಇಡೀ ಸೊಳ್ಳೆ ಉತ್ಪತ್ತಿ ತಾಣಗಳ ನಾಶ ಮಾಡುವ ಕಾರ್ಯಾಚರಣೆಯನ್ನ ಅನಿರೀಕ್ಷಿತ ಭೇಟಿಯೊಂದಿಗೆ ಪರಿಶೀಲನೆಯನ್ನ ಮಾಡಿ ಸಾರ್ವಜನಿಕರಲ್ಲಿ ಡೆಂಗಿ ಜ್ವರ ಹರಡುವ ಹಾಗೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವನ್ನು ಮೂಡಿಸಿದರು. ಈ ಸಂದರ್ಭದಲ್ಲಿ ಬಿಬಿಎಂಪಿ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ವಿಶ್ವೇಶ್ವರಯ್ಯ, ವೈದ್ಯಾಧಿಕಾರಿ ಡಾಕ್ಟರ್ ಬಾಬು ಮಹೇಂದ್ರ ಪ್ರಸಾದ್, ಗುರುರಾಜ್, ಅಶೋಕ್ ರೆಡ್ಡಿ, ಶ್ರೀಶೈಲ, ರಾಘವೇಂದ್ರ ಸೇರಿದಂತೆ ಲಾರ್ವಾ ಸಮೀಕ್ಷೆ ಮತ್ತು ನಿರ್ಮೂಲನಾ ಕಾರ್ಯಾಚರಣೆ ತಂಡದ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. N K S T V four news bureau, K R Pura, Bengaluru.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಲಯ ಕೃಷ್ಣರಾಜಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿನಲ್ಲಿ ಏನಿವತ್ತು ನಮ್ಮ ಜಂಟಿ ಆಯುಕ್ತರು, ವಲಯ ಆಯುಕ್ತರು ಮತ್ತು ಆರೋಗ್ಯಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವೊಂದು ಹದಿನೈದು ದಿವಸಗಳ ಒಂದು ತಂಡಗಳನ್ನು ರಚಿಸಿಕೊಂಡು ನಮ್ಮಲ್ಲಿರುವ ಒಟ್ಟು ಜನಸಂಖ್ಯೆ ಸುಮಾರು ಮೂರು ಲಕ್ಷ ಪಾಪ್ಯುಲೇಷನ್ಗೆ ಅರವತ್ತ ನಾಲ್ಕು ಸಾವಿರ ಮನೆಗಳಿದೆ ನಮ್ಮ ವ್ಯಾಪ್ತಿನಲ್ಲಿ ಬರುವಂಥ ಮನೆಗಳು. ಈಗಾಗಲೇ ನಮ್ಮ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜೂನು ಹೋದ ತಿಂಗಳು ಮತ್ತು ಏಪ್ರಿಲಿಂದ ಲೆಕ್ಕ ಹಾಕಿದ್ರೆ ಒಂದು ಹದಿಮೂರು ಪ್ರಕರಣಗಳು ವರದಿಯಾಗಿದೆ. ಅವೆಲ್ಲ ಸ್ಕ್ಯಾಂಟಿಯಾಗಿ ಅಲ್ಲಲ್ಲಲ್ಲಿ ವರದಿಯಾಗಿದೆ. ಆದರೂ ಕೂಡ ನಾವು ಒಂದು ತಂಡಗಳ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತು ನಮ್ಮ ವೈದ್ಯಾಧಿಕಾರಿಗಳ ಒಂದು ಮೇಲ್ವಿಚಾರಣೆಯಲ್ಲಿ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತು ಸ್ಥಳೀಯವಾಗಿರುವಂಥ ಶಿಕ್ಷಣ ಸಂಸ್ಥೆಗಳ ಸಹಕಾರದೊಂದಿಗೆ ಏನು ವೆಂಕಟೇಶ್ವರ ಸ್ಕೂಲ್ ಇರ್ಬೋದು, ಸಿ ಕಾಲೇಜ್ ಇರ್ಬೋದು, ಅಮರ್ಜ್ಯೋತಿ ಸ್ಕೂಲ್ ಇರ್ಬೋದು, ಮತ್ತು ಅದೇ ರೀತಿ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಅವರುಗಳ ಸಹಕಾರದೊಂದಿಗೆ ನಾವು ವಾಲಂಟಿಯರ್ಸ್ನ ಗುರುತಿಸಿ ಒಂದು ತಂಡಗಳ ಥರ ಮಾಡಿಬಿಟ್ಟು ಎಲ್ಲರನ್ನೂ ಪ್ರತಿ ದಿವಸ ಒಂದೊಂದು ತಂಡ ಕನಿಷ್ಠ ನೂರು ಮನೆ ಕ್ವಾಲಿಟಿ ಸರ್ವೆ ಮಾಡಿಸಿ ಈ ಸೋರ್ಸ್ ರಿಡಕ್ಷನ್ ಕಾರ್ಯದಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ತೊಡಗಿಸ್ಕೊಳ್ತಾ ಇದ್ದೀರಿ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು ಬಾಬು ಮಹೇಂದ್ರ ಅವರ ನಿರ್ದೇಶನದ ಮೇರೆಗೆ ಇವತ್ತಿನ ದಿವಸ ಚಾಲನೆಯನ್ನು ಕೊಟ್ಟಿದ್ದೀರಿ ಸರ್. ಹದಿನೈದು ದಿವಸ ನಿರಂತರವಾಗಿ ನಾವು ಸೋರ್ಸ್ ರಿಡಕ್ಷನ್ ಮಾಡಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಭಾಗದಲ್ಲಿ ನಾಲ್ಕು ವಾರ್ಡ್ಗಳು ಸೇರ್ಕೊಳ್ತದೆ. ಒಂದು ಕೃಷ್ಣರಾಜಪುರ ವಾರ್ಡ್ ನಂಬರ್ ಐವತ್ತೆರಡು, ಬಸವನಪುರ ವಾರ್ಡ್ ನಂಬರ್ ಐವತ್ತ್ಮೂರು, ಆಮೇಲೆ ಹೂಡಿ ವಾರ್ಡ್ ಸೇರ್ತದೆ ಮತ್ತು ದೇವಸಂದ್ರ ವಾರ್ಡ್ ಸೇರ್ತದೆ. ಇಷ್ಟು ವಾರ್ಡ್ಗಳ ಒಂದು ಮೇಲ್ವಿಚಾರಣೆ ಮಾಡೋದಕ್ಕಾಗಿ ಪ್ರತಿಯೊಬ್ಬ ಸೂಪರ್ವೈಸರ್ಸು ನಮ್ಮ ಶ್ರೀಶೈಲ್ ಸರ್ ಇರ್ಬೋದು, ಮಂಜು ಇರ್ಬೋದು, ಮತ್ತು ಎಚ್ ಎಸ್ ರಾಘವೇಂದ್ರ ಸರ್, ಇಲ್ಲಿ Raghavendra sir, Prakash sir, B B M P ಸಹಕಾರದೊಂದಿಗೆ ನಾವೊಂದು ತಂಡಗಳು ಮಾಡಿಕೊಂಡು ನಾವು ಯಶಸ್ವಿಯಾಗಿ ಪ್ರತಿ ಮನೆಯನ್ನು ತಲುಪ್ತೀರಿ. ಏನು ಸರ್ಕಾರದ ಒಂದು ಕಾರ್ಯಕ್ರಮ ಇದಿದೆ, ಮನೆ ಮನೆಗೂ ತಲುಪಿಸಿ ಪ್ರತಿ ಶುಕ್ರವಾರ ಡ್ರೈ ಡೇ ಮಾಡಬೇಕು, ನಿಂತ ನೀರುಗಳನ್ನ ಸ್ವಚ್ಛಗೊಳಿಸ್ಬೇಕು ಅಂತ ಏನು ನಮಗೆ ಸರ್ಕಾರ ಹೇಳಿದೆ, ಅದೇ ರೀತಿ ನಾವು ಚ್ಯುತಿ ಬರದೇ ಇರೋಂಗೆ ನಾವು ಕರ್ತವ್ಯ ನಿರ್ವಹಿಸ್ತೀರಿ ಅಂತ ತಮ್ಮೆಲ್ಲರಿಗೂ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಸರ್. Thank you.
ಸುಮ್ಮನೆ ಎಲ್ಲ ಮಾತಾಡ.
ಸರ್, ಈ ಕಾರ್ಯಕ್ರಮದ ಉದ್ದೇಶ?
ನನ್ನ ಹೆಸರು ಡಾಕ್ಟರ್ ಕೆ ಎಂ ವಿಶ್ವೇಶ್ವರಯ್ಯ ಅಂತ ಹೇಳ್ಬಿಟ್ಟು ಕೆಆರ್ ಪುರಂ ಆರೋಗ್ಯ ವೈದ್ಯಾಧಿಕಾರಿಗಳು. ನಮ್ಮ ಏನು ಕೆಆರ್ ಪುರಂ ವ್ಯಾಪ್ತಿಯಲ್ಲಿ ಏನು ಡೆಂಗು ಮತ್ತು ಮಲೇರಿಯಾ ಮತ್ತು ಚಿಕನ್ ಗುನಿಯಾ ಕೇಸಸ್ಸು ಹೆಚ್ಚು ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ, ಅಂದರೆ ಪ್ರತ್ಯೇಕವಾಗಿ ನಾವು ಹೇಳಬೇಕು ಅಂದರೆ ಡೆಂಗು ಪ್ರಕರಣಗಳು ನಮ್ಮಲ್ಲಿ ಅರವತ್ತೆರಡು ಈಗ ಪಾಸಿಟಿವ್ ಇದ್ದಾವೆ ಕೆಆರ್ ಪುರಮಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತಾಯಿದ್ವಿ, ಗಣರಾಜ್ಯ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಬಿ ಬಿ ಎಂ ಪಿಯಲ್ಲಿ ವಲಯ ಆಯುಕ್ತರು ಮತ್ತು ಆಯುಕ್ತರು, ಜಂಟಿ ಆಯುಕ್ತರು ಏನಿದ್ದಾರೆ ಆ ಡೈರೆಕ್ಷನ್ ಮೇಲೆ ನಾವುಗಳು ಏನು ಮಾಡ್ತಿದ್ದೀವಿ, ಪ್ರತಿಯೊಂದು ಮನೆಗಳಿಗೆ ಇವತ್ತಿಂದ ನಾವೇನು ಹದಿನೈದು ದಿವಸ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮೈಕ್ರೋ ಪ್ಲ್ಯಾನ್ನ ಮಾಡ್ಕೊಂಬಿಟ್ಟು ಹದಿನೈದು ದಿವಸವರೆಗೂ ನಾವುಗಳು ಮನೆ ಮನೆ ಪ್ರತಿಯೊಂದು ಮನೆಗೆ ಭೇಟಿ ಮಾಡಿಬಿಟ್ಟು ಅಲ್ಲಿರುವ ಏನು ತಾಣಗಳೇ, ಸೊಳ್ಳೆಗಳು ಉತ್ಪನ್ನ ತಾಣಗಳು ಅಂತ ಏನು ಹೇಳ್ತಾರೆ ಅದನ್ನು ನಿರ್ಮೂಲನೆ ಮಾಡುವಂಥ ವ್ಯವಸ್ಥೆಗಳು ಮತ್ತು ಜೊತೆಗೆ ನಾವು I E C ಅವ್ರಿಗೊಂದು ಎಜುಕೇಷನ್ ಕೊಡುವಂಥದ್ದು, ನಾವು ಯಾವ ರೀತಿ ನಾವು ನೀರನ್ನ ಸ್ವಚ್ಛತೆಯಾಗಿ ಕಾಪಾಡ್ಕೋಬೇಕು, ಯಾವ ರೀತಿ ನಾವು ಸೊಳ್ಳೆಗಳನ್ನ ಅವಾಯ್ಡ್ ಮಾಡ್ಕೋಬೇಕು, ನಮಗೆ ಏನಿದೆ ನಾವು ಪ್ರೊಟೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು, ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡುವಂಥದ್ದು ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರು ನಮ್ಮಲ್ಲಿ ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ಸ್ ಇರ್ಬೋದು, ಮತ್ತು ನಮ್ಮ ಏನು ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಮತ್ತು ಎಲ್ಲ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಏನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂತಹ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ವ್ಯಾಪ್ತಿಯಂತೆ ಬರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಇದರಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಪ್ರತಿಯೊಂದು ಮನೆಗೆ ಭೇಟಿ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಆಶೆಗಳಿಗೆ ನಾವೇನು ಕೊಟ್ಟಿದ್ದೀವಿ, ನೂರು ಮನೆಗಳಿಗೆ ಪರ್ ಡೇ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಮತ್ತು ಪ್ರಿಸಮ್ ಅಂತ ಆ್ಯಪ್ ಇದೆ, ಆ ಆ್ಯಪಲ್ಲಿ ನಾವು ಅಪ್ಲೋಡ್ ಮಾಡುವಂಥ ವ್ಯವಸ್ಥೆಗಳು ಮಾಡ್ತಾಯಿದ್ದೀವಿ. ಎಷ್ಟು ಮನೆಗಳಿಗೆ ಭೇಟಿ ಮಾಡಿದ್ವಿ, ಎಷ್ಟು ಅದರಲ್ಲಿ ಸೊಳ್ಳೆಗಳು ಕಂಡುಹಿಡಿದ್ವಿ, ಏನು ಮಾಡಿದ್ವಿ, ಸೊಳ್ಳೆ ಉತ್ಪಾದನೆ ಆದ ತಾಣಗಳನ್ನ ಕಂಡುಹಿಡಿದ್ವಿ, ಇದ್ರ ಬಗ್ಗೆ ಮಾಹಿತಿಯನ್ನು ಅದರಲ್ಲಿ ಎಂಟ್ರಿ ಮಾಡ್ತೀವಿ. ಇದು ಆನ್ಲೈನಲ್ಲಿ ಎಂಟ್ರಿ ಆಗುತ್ತೆ, ಅದು ಯಾವುದೇ ಇದರಲ್ಲಿ ಮೋಸ ಇದರಲ್ಲಿ ಇರಲ್ಲ. ಪ್ರತಿಯೊಂದು ಮನೆಗೆ ಭೇಟಿ ಮಾಡಿ ಒಂದು ಸ್ವಚ್ಛತೆ ಕಾರ್ಯಕ್ರಮ ಮತ್ತು ಇದನ್ನು ನಾವು ಜಾಗೃತಿಯನ್ನು ಮೂಡಿಸುವಂಥ ವ್ಯವಸ್ಥೆ, ಮತ್ತು ಇದನ್ನು ಎಂಥ ಕೋವಿಡಲ್ಲಿನೇ ನಾವು ಒಂದು ಸಕ್ಸಸ್ ಆಗಿ ನಾವು ಮಾಡ್ಕೊಂಬಂದಿದ್ದೀವಿ. ಇದು ಏನು ಈ ಡೆಂಗ್ಯೂ ಫೀವರ್ ಅನ್ನೋದು ಏನಿದೆ ಅಲ್ಲ, ಇದು ಮಳೆ ಬಿಟ್ಟು ಬಂದು ಹೋಗಿರೋ ಕಾರಣಕ್ಕೆ ನಮಗೆ ಈ ಥರ ಜಾಸ್ತಿ ಉತ್ಪನ್ನಗಳು ಜಾಸ್ತಿ ಆಗ್ತಿದೆ ಹೊರತು ಇದು ನಮ್ಮಲ್ಲಿ ಏನು ಏನು ನ್ಯೂನತೆಗಳು ಏನಿಲ್ಲ. ಯಾಕಂದರೆ ಫಾಗಿಂಗ್ ಮಾಡ್ತಿದ್ದಾರೆ, ಸ್ಪ್ರೇಯಿಂಗ್ ಮಾಡ್ತಿದ್ದಾರೆ, ಮನೆ ಮನೆ ಭೇಟಿ ಮಾಡ್ತಿದ್ದಾರೆ ಪ್ರತಿನಿತ್ಯ ಆಶಾ ಕಾರ್ಯಕರ್ತರು. ಸೊ ಇದನ್ನು ನಾವುಗಳು ಏನು ಮಾಡಬೇಕು, ಇನ್ನೂ ಹೆಚ್ಚುವರಿಯಾಗಿ ಇನ್ನು ಹದಿನೈದು ದಿವಸ ಒಳಗೆ ಪ್ರತಿಯೊಂದು ತಾಣಗಳಿಗೆ ನಾವು ಭೇಟಿ ಮಾಡಿ ಏನು ನಾವು ಹೈ ರಿಸ್ಕ್ ಅಂತ ಹೇಳ್ತಿದ್ದೀವಿ, ಎಲ್ಲಿ ನಮಗೆ ಜಾಸ್ತಿ ಪಾಸಿಟಿವ್ ಕೇಸಸ್ ಎಲ್ಲಿ ಬಂದಿದ್ದಾವೆ ಮತ್ತು ಸ್ಲಮ್ ಏರಿಯಾದಲ್ಲಿ ಎಲ್ಲಿದ್ದಾವೆ ಅಂತ ಏರಿಯಾದ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಾವು ಇದನ್ನು ನಿರ್ಮೂಲನೆ ಮಾಡೋದಕ್ಕೆ ಇವತ್ತಿಂದ ಹೊರಟಿದ್ದೀವಿ. ತಮ್ಮೆಲ್ಲರ ಸಹಕಾರ ನಮಗೆ ಬೇಕಂತ ನಾವು ಕೇಳ್ಕೊಂಡಿದ್ದೀನಿ. ಜೊತೆಗೆ ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡಬೇಕಂತ ನಾನು ಕೇಳ್ಕೊತೇವೆ. ನನಗೆ ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿರುವ ಎಲ್ಲ ಏನು ಕೆಆರ್ ಪುರಂ ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳಿಗೆ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. Thank you so much.